ಹಾಯ್, ಹಲೋ, ನಮಸ್ತೆ. ಪ್ರಜಾದಿನಕ್ಕೆ ಸ್ವಾಗತ. ನಾನು ನಿಮ್ಮ ಭುವನೇಶ್ವರ್. ಇಂದು ಶಿಕಾರಿಪುರದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ 25-26ನೇ ಸಾಲಿನ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ಶಾಸಕ ವಿಜೇಂದ್ರರ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಎಲ್ಲ ಕೆಡಿಪಿ ಸದಸ್ಯರುಗಳು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಜಿಲ್ಲಾ ಕೆಡಿಪಿ ಸದಸ್ಯ ಉಮೇಶ್ ಮಾರ್ವಳ್ಳಿ ಸೇರಿದಂತೆ ಬಹುತೇಕ ಎಲ್ಲ ಇಲಾಖಾ ಅಧಿಕಾರಿಗಳು ಭಾಗವಹಿಸಿದರು. ಈ ವೇಳೆ ಚಿಕ್ಕಜಂಬೂರಿನ ಮುಚ್ಚಿದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕೆಎಚ್ಬಿ ಲೇಔಟ್ನಲ್ಲಿ ಅಕ್ರಮ ಚಟುವಟಿಕೆ, ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ತಂಬಾಕು ಗುಟ್ಕದ ಹಾವಳಿ ಮತ್ತು ಔಷಧಿಗಳ ಕೊರತೆ, ಅರಣ್ಯ ಇಲಾಖೆಯವರು ರೈತರಿಗೆ ನೋಟಿಸ್ ನೀಡಿ ತೊಂದರೆ ಕೊಡುತ್ತಿರುವುದು, ಅಧಿಕಾರಿಗಳು ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗದಿರುವುದು, ಈಸೂರಿನ ಅಗಸನಹಳ್ಳಿಯ ಚೆಕ್ ಡ್ಯಾಂ, ಬೈಸಿಕಲ್ ಟ್ರ್ಯಾಕ್ ಕಾಮಗಾರಿ, ಆಗಿರುವ, ಆಗಬೇಕಾದ ಮತ್ತು ಕಳಪೆ ಕಾಮಗಾರಿಗಳು ಸೇರಿದಂತೆ ಕೆಡಿಪಿ ಸದಸ್ಯರುಗಳು ಮತ್ತು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಶಾಸಕರ ಕಡೆ ಹತ್ತಾರು ಪ್ರಶ್ನೆಗಳನ್ನ ಎಸೆದರು. ಕೆಡಿಪಿ ಸದಸ್ಯರುಗಳು ಕೇಳಿದ ಯಾವುದೇ ಪ್ರಶ್ನೆಗಳಿಗೆ ಶಾಸಕರು ಕೇವಲ ಪರಿಶೀಲಿಸಿ ಕ್ರಮವಹಿಸುವ ಬಗ್ಗೆ ಭರವಸೆ ನೀಡಿದರಷ್ಟೇ ಹೊರತು. ಈ ವೇಳೆ ಜಿಲ್ಲಾ ಕೆಡಿಪಿ ಸದಸ್ಯ ಮಾರಳ್ಳಿ ಉಮೇಶ್ ಮಾತನಾಡಿ, ಅರಣ್ಯ ಹಕ್ಕು ಅರ್ಜಿಗಳ ಬಗ್ಗೆ ವಿವರಿಸಲು ಮುಂದಾದಾಗ ಮಧ್ಯಪ್ರವೇಶಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಮಧುಸೂದನ್ ಉತ್ತರ ನೀಡಲು ಮುಂದಾದರು. ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ ನಮಗೆ ಗೊತ್ತಿದೆ ಸ್ವಾಮಿ, ನಾವು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಎಂದರು. ಹಾಗಿದ್ರೆ ಜಿಲ್ಲಾ ಕೆಡಿಪಿ ಸದಸ್ಯರಾದ ಮಾರಳ್ಳಿ ಉಮೇಶ್ ಅವರು ಮಾತನಾಡ್ದ ಏನಂದ್ರು, ಬನ್ನಿ ಕೇಳೋಣ.
ಯಾವುದೇ ಸದಸ್ಯ ಕಾರ್ಯದರ್ಶಿ ಇರೋದಿಲ್ಲ. ಅದು ನೇರವಾಗಿ ಆಕ್ಚುಲಿ ಆಸ್ ಪರ್ ಆಕ್ಟ್ ಪ್ರಕಾರ forest right committee, village level forest right ಕಮಿಟಿಯಿಂದ ಡಿಸಿಷನ್ ಡೈರೆಕ್ಟ್ ಆಗಿ ಅಲ್ಲೇ ಹೋಗ್ಬೇಕು.
ಅಲ್ಲ ಸರ್, ಈಗ ನನಗೆ ಅದರೆಲ್ಲ ಮಾಹಿತಿ ಇದೆ. ಅರಣ್ಯ ಹಕ್ಕು ಕಾಯ್ದೆ ಬಂದದ್ದು 2006ರಾಗೆ, 7ರಲ್ಲಿ. ನಮ್ಮ ರಾಜ್ಯದಲ್ಲಿ ಬಂದಿದ್ದು 2014ರಲ್ಲಿ. ಅರಣ್ಯ ಹಕ್ಕು ಸಮಿತಿ ರಚನೆ ಆಯಿತು, ಅರ್ಜಿ ತಗೊಂಡ್ರು, 13,700 ಅರ್ಜಿ ಬಂತು. ಮತ್ತೆ ಸುಪ್ರೀಂ ಕೋರ್ಟ್ ಹೇಳ್ತು, ಹೇಳಿದ ಮೇಲೆ ಪರಿಶೀಲನೆ ಮಾಡಿ ಅಂತ ಹೇಳ್ತು. 2700 ಅರ್ಜಿ ನಿಮ್ಮ ಇಲಾಖೆಯಲ್ಲಿ ಯಾಕೆ ಪೆಂಡಿಂಗ್ ಇದೆ ಅಂತ ಕೇಳ್ತಾರೆ. ನಿಮ್ದು ಅವಶ್ಯಕತೆ ಇಲ್ಲ ಅಂದ್ರೆ ಯಾಕೆ ಇನ್ನೂ ಗ್ರಾಮ ಪಂಚಾಯತಿಯಲ್ಲಿ ಬಾಕಿ ಇದಾವೆ? 2007 ಅರ್ಜಿ ನಿಮ್ಮ DLC ಸಭೆಯಿಂದ, DC ಅವರಿಂದ ನಿಮ್ಮ ಸಭೆಗೆ ಬಂದಿದ್ದಾವೆ. ಅವ್ರು ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅರಣ್ಯ ಹಕ್ಕು ಸಮಿತಿಯವರು ಪರಿಶೀಲನೆ ಮಾಡಿ ಮತ್ತೊಮ್ಮೆ ನಮ್ಮ ADLC ಸಮಿತಿ ಕೊಡ್ರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ 2007 ಅರ್ಜಿಯಲ್ಲಿ 452 ಅರ್ಜಿ ST ಅವರದ್ದು. ಫಸ್ಟ್ ಪ್ರಿಫರೆನ್ಸ್ there, first ಅರಣ್ಯ ಹಕ್ಕಿರೋದೇ ಅವರಿಗಲ್ವಾ? ಅವ್ರು ಯಾಕೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ? ಯಾಕೆ ನೋಟಿಸ್ ಕೊಟ್ಟಿಲ್ಲ? ಇಲ್ಲ, ನೀವು ಹೇಗೆ AC ಅವ್ರ ಗಮನಕ್ಕೆ ತಂದಿಲ್ಲ ಸರ್? ಅದರಲ್ಲಿ ಇರೋದೇ ಫಸ್ಟ್ ಬುಡಕಟ್ಟು ಜನಾಂಗದವರಿಗೆ ಅಂತ. ಇತರೆ ಜನಾಂಗದವ್ರಿಗೂ ಇದೆ. ಅವನು ಪರಿಶೀಲನೆ ಮಾಡಿ ಅಂತಾನೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ನಮ್ಮ ರಾಜ್ಯದಲ್ಲಿ ಅರಣ್ಯ ಒತ್ತುವರಿ ಕಾಯ್ದೆ ಯಾವಾಗ ಬಂತು, ಈ ಸಮಸ್ಯೆ ಬಂದಾಗ ಯಾವುದು ಅರಣ್ಯ ಹಕ್ಕು ಅರ್ಜಿ ಅದಾವೆ, ಮೊದಲ ಪ್ರಿಫರೆನ್ಸ್ ಅಲ್ಲಿ ಇವನ್ನ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಅದು ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಗ್ರಾಮದಲ್ಲಿ ಅರಣ್ಯ ಹಕ್ಕು ಸಮಿತಿ ಅಂದ್ರೆ ಜಮೀನೇ ಹೊಡೆದಿಲ್ಲ, ಅವನ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷ ಮಾಡಿರ್ತಾನೆ, ಅವ್ರಿಗೆ ಹೊಟ್ಟೆ ತುಂಬಿರುತ್ತೆ, ಅವನಿಗೆ ಜಮೀನು ಇಲ್ಲ, ಏನೂ ಇಲ್ಲ, ಬರ್ಬೇಕಾಗಿಲ್ಲ, ಹಾಗಾಗಿ ಏನು ಮಾಡಿ ಕಳ್ಸೋದಿಲ್ಲ. ಅದಕ್ಕೋಸ್ಕರ ಪರಿಶೀಲನೆ ಮಾಡಿ ಸುಪ್ರೀಂ ಕೋರ್ಟ್ ಹೇಳೋದಕ್ಕೆ ಕೊಡ್ರಿ ಅಂತ ಕೇಳಿದಾರೆ. ಹೌದು, ಹಿಂದೆ ಏನು ಕಾಗೋಡು ತಿಮ್ಮಪ್ಪನವ್ರು 617 ಜನಕ್ಕೆ ಹಕ್ಕುಪತ್ರ ಕೊಟ್ಟಿರೋದು ಬಿಟ್ರೆ ಇಲ್ಲಿವರೆಗೂ ಕೂಡ ನಮ್ಮ ತಾಲೂಕಿನಲ್ಲಿ ಅರ್ಜಿ ಇನ್ನು ADLC DLC ಸಮಿತಿಯಲ್ಲಿ, ಅರಣ್ಯ ಹಕ್ಕು ಸಮಿತಿಯಲ್ಲಿ ನಿಮ್ಮ ಇಲಾಖೆಯಲ್ಲಿ ಕೊಳಿತಾರೆ. ಯಾಕೆ ನೀವು ನೋಟಿಸ್ ಕೊಡ್ರಿ? ನಿಮ್ಮ ಇಲಾಖೆ ಮೂಲಕ, ಇವತ್ತರ ಮೂಲಕ ಎಲ್ಲ PDOಗಳಿಗೆ ಕೊಡ್ತಿರ್ತಾನೆ ನೀವು.
ಸರ್, ಎಲ್ಲರಿಗೂ ಲೆಟರ್ ಕಳಿಸಿದೀವಿ. ಏನಾಗಿದೆ ಅಂದ್ರೆ ಅಲ್ಲಿ ನಮ್ಮ AC ಅಲ್ಲಿ ಕಮಿಟಿಗೆ ಚುನಾಯಿತ ಪ್ರತಿನಿಧಿ ಇಲ್ಲದೆ ಯಾವುದೇ ಮೀಟಿಂಗ್ ಅನ್ನ ಕಂಡಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಸಭೆಯದ್ದು ಆಮೇಲೆ ಸರ್ ಅದು. ನಾನು ಹೇಳ್ತಿರೋದು ADLC ಸಮಿತಿ, DLC ಸಮಿತಿ ಆಮೇಲೆ ಕರೀತಾರ ಅವರು. ಫಸ್ಟ್ ನಿಮ್ಮ ಇಲಾಖೆಯಲ್ಲಿ ಕೊಳಿತದವಲ್ಲ, ನಿಮ್ಮ ಇಲಾಖೆಯಲ್ಲಿ ಅರಣ್ಯ ಹಕ್ಕು ಸಮಿತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಅವ್ರನ್ನ ಫಸ್ಟ್ ಕಳಿಸ್ರಿ ಅಂತ ಹೇಳ್ತಾರೆ. ನೀವು ಆ ಸಭೆಗೆ ಕರೀತಾರ ಆಮೇಲೆ ಕರೀತಾರೆ.
ಅಲ್ಲ, ಅದನ್ನ ನಾವು
ಮಧುಸೂದನ್ ಅವರೇ, ನಿಮಿಷ.
ಆ ಕಾಲಕ್ಕೆ ಯಡಿಯೂರಪ್ಪನವರು KDP ಸಭೆಗಳನ್ನ ತಗೊಂಡ್ರೆ ಅಧಿಕಾರಿಗಳು ಶಿವನ ಧ್ಯಾನ ಮಾಡ್ತಾ ಇದ್ರು. ಯಡಿಯೂರಪ್ಪನವರು ವೇದಿಕೆ ಮೇಲೆ ಕೂತ್ಕೊಂಡು ಕಣ್ಬಿಟ್ರೆ ಒಂದು ಕ್ಷಣ ಅಧಿಕಾರಿಗಳು ನಡುಗ್ತಿದ್ರು. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಯಾವುದೇ ಸಭೆಗಳು ಈಗ ಕೇವಲ ಸಭೆಗಳಾಗಿಯೇ ಉಳಿದಿವೆ. ಅಂತೂ ಇಂತೂ ಜನಗಣಮನ ಅಧಿನಾಯಕ ಜಯ ಹೇ ಎನ್ನುವ ರಾಷ್ಟ್ರಗೀತೆಯೊಂದಿಗೆ ಸಭೆ ಮುಕ್ತಾಯ ಆಯಿತು. ಮತ್ತೊಂದು ಸುದ್ದಿಯೊಂದಿಗೆ ಹಾಜರಾಗ್ತೇನೆ. ನಮಸ್ಕಾರ.